ನೋಡ್ರಿ, ಆಲ್ರೆಡಿ ಪಂಚರ್ ಹಾಕ್ಸಿದ್ದೆ ಇದನ್ನ. ಅದು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಅದರಿಂದ ಮತ್ತೆ ಈಗ ಬೇರೆ ಪಂಚರ್ ಹಾಕ್ತಾ ಇದ್ದಾರೆ. ನೋಡೋಣ ಗೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ. ಅದರಿಂದನೇ ಕಿತ್ತು ಕಿತ್ತು ಟ್ಯೂಬ್ ಎಲ್ಲ ಕಟ್ ಕಟ್ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ಒಂದೊಂದು ಪಂಚರ್ ಹಾಕಿದ್ದು ಲೈವ್ ಹಿಂದು ಕಟ್ ಕಟ್ ಆಗ್ಬಿಟ್ಟದೆ. ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದು ಟೈರ್ ಐತಲ್ಲ, ಅದನ್ನೇ ಬೇಕಾದ್ರೆ ಹಾಕೋಣ. ಇವೇ ನೋಡ್ರಿ ನಿಮ್ಮ ಕ್ರೇಟ್, ಇವೇ ಇವೇಷ್ಟು ಹೆಂಗದ ನೋಡ್ರಿ, ಒರಿಜಿನಲ್ ಕ್ರೇಟ್ಗಳು ಅಣ್ಣ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಏನಪ್ಪ ಅಂದರೆ ಲೋಡಿಗೆ ಹೊರಟಿದ್ದೀವಿ. ಸೊ ಹಂಗಾಗಿ ಇವಾಗ ಗಾಡಿ ತೆಗಿತಾ ಇದ್ದೀವಿ. ಮಳೆಯ ಪೂಜೆ ಮಾಡಿಸೋಂದೆ ಪೂಜೆ ಮಾಡಿಸ್ತಾ ಇದ್ದಾನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ, ಅಲ್ಲಿಂದ ಬಂದು ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಎಲ್ಲಪ್ಪ ಅಂದ್ರೆ ನಮ್ಮ ಮಲೆಬೆನ್ನೂರಲ್ಲಿ. ನಾನು ಫಸ್ಟಲ್ಲಿ ನಮ್ಮ ತೊಲ್ಲೂಲಲ್ಲಿ ರೆಗ್ಯುಲರಾಗಿ ಹಾಕ್ಸ್ತಿದ್ದಂಥ ಬಂಕ್ ಇದು. ಸೊ ಹಂಗಾಗಿ ಇಲ್ಲೇ ಹಾಕಿಸ್ತಾ ಇದ್ದೀನಿ. ಆಲ್ರೆಡಿ ಇನ್ನೂರ ನಾಲ್ಕು ಇನ್ನೂರೈದು ಲೀಟ್ರ್ ಹೋಗಿದೆ. ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಟೆನ್ಷನ್ ಇರಲ್ಲ. ಮತ್ತು ನೋಡೋಣ ಹೋಗಿ. ನಮ್ಮ ಹಳೆಯ ಮ್ಯಾಟ್ ತಗೊಂಡಿದ್ದ, ಆ ಮ್ಯಾಟು ಕೂಡ ಹಾಕಿದಾನೆ. ಪೇಂಟ್ ಮಾಡಿಸಿ ಇದನ್ನ ಮಾಡಿ ಹಾಕೋಣ ಅಂತ ಹೇಳಿದ್ದೆ, ಹಂಗೆ ಹಾಕಿಬಿಟ್ಟಿದ್ದಾನೆ. ಕ್ಲೀನಾಗೆಲ್ಲ ನೆಲಕ್ಕೆ ತೆರೀತೈತೆ. ಏನು ಕಮಾನ್ ಹಾಕಿದ್ದೀವಿ, ಟಾರ್ಪಲ್ ಹಾಕಂತ ಏನು ನೆಸೆಸಿಟಿ ಇಲ್ಲ. ಫುಲ್ ಎಲ್ಲ ಇದಾಗಿದೆ. ಒಳಗೊಂದು ತಾಡ್ಪಲ್ಲು ಹೊರಗೊಂದು ತಾಡ್ಪಲ್ಲು ಹಾಕ್ಬಿಟ್ಟಿದ್ದೀವಿ. ಏನು ಮಳೆ ಬಂದರೂ ಏನು ಟೆನ್ಷನ್ ಇಲ್ಲ ನಮಗೇನು. ಹೋಗೋದು ಲೋ ರಿವರ್ಸ್ ಹೊಡೆದು ಲೋಡ್ ಮಾಡೋಕೆ ಬಿಟ್ಟು ರೆಸ್ಟ್ ಮಾಡೋದು. ಬನ್ನಿ, ಎಷ್ಟು ಹಿಡಿಸುತ್ತೆ ಏನೋ ನೋಡೋಣ. ಪಾರ್ಟಿ ಫೋನ್ ಮಾಡಿದ್ವಿ, ಡೀಸೆಲ್ ಗೀಸೆಲ್ ಫುಲ್ ಟ್ಯಾಂಕ್ ಎಲ್ಲ ಮಾಡಿಸಿ. ಪಾರ್ಟಿ ಇದ್ದನು ಸ್ವಲ್ಪ ತಡಿಯೋಣ ಫೋನ್ ಮಾಡ್ತೀನಿ ಆಮೇಲೆ ಅಂತ ಹೇಳಿದ. ಏನು ಮಾಡ್ಬೇಕಂತ ಗೊತ್ತಿಲ್ಲ. ಇಲ್ಲೇ ಡೀಸೆಲ್ ಬಂಕಲ್ಲೇ ನಿಲ್ಸ್ಕೊಂಡಿದ್ದೀನಿ ಗಾಡಿನ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ. ಮತ್ತು ಇಲ್ಲ ಅಂದರೆ ಬೇರೆ ಕಡೆ ಹೋಗ್ಬೇಕು. ಮತ್ತು ಇಲ್ಲಿಂದ ಲೋಕಲ್ ಮಾಡ್ಕೊಂಡೋಗಿ ಮತ್ತು ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗಬೇಕು. ಸೊ ನೋಡೋಣ, ವೆಯ್ಟ್ ಮಾಡೋಣ ಇನ್ನೊಂದು ಸ್ವಲ್ಪ ಹೊತ್ತು. ಅಲ್ಲಿ ಗಂಟ ಯಾವಾದರೂ ಬಂದರೆ ಎಲ್ಲ ಕಡೆ ಮತ್ತೆ ಮಾಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಬನ್ನಿ.
ನೋಡ್ರಿ, ಹೆಚ್ಚು ಕಡಿಮೆ ಇಲ್ಲಿ ಬಂದೀಗ ನಾನು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಈಗ ಟೈಮ್ ಬಂದು ಒಂದು ಮುಕ್ಕಾಲು. ಫೋನ್ ಮಾಡಿದ್ರು, ಮೂರು ಗಂಟೆಗೆ ಫೋನ್ ಮಾಡ್ತೀನಿ, ಮೂರು ಗಂಟೆಗೆ ಬಿಡೋಣ ಬಿಡ ಬಿಡ್ರಿ ಅಂತ ಹೇಳಿದರು. ಸೊ ಹಂಗಾಗಿ ಇಲ್ಲೇ ಬಂಕ್ ಹತ್ರನೇ ನಿಲ್ಸ್ಕೊಂಡು ಇಲ್ಲಿ ಮತ್ತೆ ಊರಿಗೆ ಹೋಗೋದೇನು, ಮತ್ತೆ ಏಳು ಕಿಲೋಮೀಟ್ರ್ ಹೋಗ್ಬೇಕು. ಸೊ ಸುಮ್ಮನೆ ಏನಕ್ಕೆ ಹೋಗೋದು ಓಡಾಡ್ಸೋದು ಗಾಡಿನ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಲಿಸಿದ್ವಿ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನು ಎರಡು ಗಂಟೆ ಲೆಕ್ಕ, ಇನ್ನೊಂದು ಒಂದೊಂದು ಅವರ್ ಟೈಮ್ ಪಾಸ್ ಮಾಡಿದರೆ ಫೋನ್ ಮಾಡ್ತಾರೆ, ಹೋಗೋಕೆ ಬರುತ್ತೆ. ಫೋನ್ ಮಾಡಿದ್ರೆ ಹೋಗೋದು, ಇಲ್ಲಾಂದರೆ ಮತ್ತೆ ನೋಡೋಣ ಏನಾದರೂ ಬೇರೆ ಕಡೆ. ಅದು ಮಳೆ ಒಂದು ಬಿಡ್ತಾ ಇಲ್ಲ ನೋಡಿ, ಸರಿಯಾಗ ಬಂತು ಮಳೆ. ಮಳೆ ಕಾಯಂತ ಸಾಕಾಗಿ ಹೋಗ್ಬಿಟ್ಟೈತೆ. ನಮ್ಮ ಮಿಷಿನ್ ಬೇರೆ ನಿಂತ್ಕೊಂಡ್ಬಿಟ್ಟೈತೆ. ಏನು ಮಾಡ್ಬೇಕು ಅಂತ ದುಡಿಮೆನೇ ಇಲ್ಲ ನಮ್ಮ ಮಿಷಿನಿಂದ, ದುಡಿಮೆ ಇಲ್ಲ. ಲಾರಿನೂ ನಿಂತ್ಕೊಂಡಿತ್ತು. ಲೋಕಲ್ ಮಾಡಿದ್ರು ಒಂದು ಎರಡು ಮೂರು ಟ್ರಿಪ್ಪು. ಬಂದಾಗಿಂದ ನಾನು ಎಲ್ಲೂ ಹೋಗಿರಲಿಲ್ಲ, ಅವನೇ ಲೋಕಲ್ ಟ್ರಿಪ್ ಮಾಡಿದ್ದ ಅಷ್ಟೇ, ಬಿಟ್ಟರೆ ಎಲ್ಲೂ ಹೋಗಿಲ್ಲ ಗಾಡಿ. ಸೊ ಹಂಗಾಗಿ ಇವತ್ತು ಹೊರಟಿದ್ವಿ, ನೋಡಿ ಹಿಂಗಾಗಿದೆ. ಬನ್ನಿ ನೋಡೋಣ ಏನಾಗುತ್ತೆ ಏನು ಅಂತ. ನೋಡಿ, ಮೊನ್ನೆ ಗಾಡಿ ಕ್ಯಾನ್ಸಲ್ ಆಗಿತ್ತಲ್ಲ ಲೋಡಿಂಗ್, ಅಲ್ಲಿಂದ ವಾಪಸ್ ಬಂದು ಎರಡು ದಿನ ಮನೆಯಲ್ಲೇ ನಿಲ್ಸ್ಕೊಂಡಿದ್ವಿ ಗಾಡಿನ.
ಕೊಡ್ತಾರಪ್ಪ ನಿನ್ಗೆ ಏನಾರು ಬೇರೆ ಕಡೆ ಕೊಟ್ಟರು ಕೊಡಲ್ಲ.
ಎರಡು ದಿನ ಮನೆಯಲ್ಲಿ ನಿಲ್ಸ್ಕೊಂಡ್ಮೇಲೆ ಮೊನ್ನೆ ಲೋಡಿಗೆ ಕಳಿಸಿದೆ ಬೆಂಗಳೂರಿಗೆ.
ದಾವಣಗೆರೆ ಇವ್ನು ಹೆಣ್ಣು ಬಿಡ್ತಾರ.
ಬೆಂಗಳೂರಿಂದ ಲೋಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ, ಆದೇಶ ಬಂದು ಹೋದ ತಿಂಗಳು, ಹೋದ ವರ್ಷ ಆರನೇ ತಾರೀಕೇನ ಹತ್ತನೇ ತಾರೀಕು ಬಂದತ್ ನೋಡು.
ಸೊ ಹಂಗಾಗಿ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ಗಾಡಿ ಹತ್ರನೇ ಹೋಗಿ ಅಲ್ಲೇ ವಿಡಿಯೋ ಮಾಡ್ತೀನಿ.
ಹ್ಞೂ, ಕರೆಕ್ಟ್ ಟೈಮ್ಗೆ ಹೋಗ್ಬಿಡ್ತಾನ ಆತ ಎದ್ಕರ.
ನೋಡಿ, ಅಲ್ಲಿದ್ದ ಬಸ್ಸಿಗೆ ಬಂದೆ. ಬಸ್ ಇಳಿದ ತಕ್ಷಣ ಈ ಕಡೆ ಏನು ಜಿ ಎಮ್ ಕಾಲೇಜ್ ಬರುತ್ತಲ್ಲ, ಆ ಕಾಲೇಜ್ ಕಡೆ ಬಂದೆ. ಅಲ್ಲಿಂದ ಒಬ್ರು ಆ ಇದು ಬರುತ್ತಲ್ಲ ನಮ್ಮ ಸಿಟಿ ಒಳಗೆ ಹೋಗೋ ರೋಡಲ್ಲಿ, ಅಲ್ಲಿ ಒಬ್ರು ಡ್ರಾಪ್ ಕೊಟ್ರು. ಅಲ್ಲಿದ್ದ ಮತ್ತೆ ಈ ಕಡೆ ಹಳ್ಳಿಗೆ ಹೋಗೋರು ಒಬ್ರು ಸಿಕ್ಕರು. ಪಾಪ ಪುಣ್ಯಾತ್ಮ ನಮ್ಗೆ ಹೆಲ್ಪ್ ಮಾಡಿದ. ಅಲ್ಲಿಂದ ಇಲ್ಲಿ ಕರ್ಕೊಂಬಂದ. ಅಣ್ಣ ಮುಂದೆ ಇದು ಐತಲ್ಲ ಹೊಸ ಬ್ರಿಡ್ಜ್, ಹೊಸ ರೋಡು, ಆ ರೋಡ್ ಹತ್ರ ಬಿಡ್ರಿ ಅಣ್ಣ ಅಂದೆ. ನಾನು ಆ ಕಡೆನೆ ಹೋಗ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಅವ್ರು ಇಲ್ಲೇ ಬಿಟ್ರು. ಗಾಡಿನೂ ಬರ್ತಾ ಇದೆ ಅಂತೆ. ಇದೆ ನೋಡಿ, ಬೆಂಗಳೂರು ಪೂನಾ ಹೈವೇ, ಹೊಸ ಹೈವೇ. ಹಳೆ ರೋಡು ಆ ಕಡೆ ಬರುತ್ತೆ. ಬರ್ತಾ ನೋಡ್ರಿ, ಗಾಡಿಗಳೆಲ್ಲ ಬರ್ತಾ ಇದೆ. ಈ ಕಡೆ ಸೀದಾ ಹೊಸಪೇಟೆ, ಹೊಸಪೇಟೆ ರೋಡ್. ಇನ್ನೇನ್ ಗಾಡಿ ಬರ್ತಾ ಐತೆ. ಅಲ್ಲೇ ಹತ್ರನೇ ಇದೀನಿ ಅಂತ ಫೋನ್ ಮಾಡಿದ್ದೆ ನಮ್ಮ ಅಳಿಯಾಗ. ಈ ಟ್ರಿಪ್ಪು ನೋಡೋಣ, ನಮ್ಮ ಅಳಿಯ ಏನ್ ಮಾಡ್ತಾನೋ ಗೊತ್ತಿಲ್ಲ. ಊರಿಗೆ ಹೋಗ್ತೀನಿ ಅಂತ ಅಂದ. ಇನ್ನೊಬ್ರು ಇದಾರೆ ನಮ್ಮ ಹುಡುಗನೇ ತಿಪ್ಪೇಶ್ ಅಂತ. ನಾನು ಅದಕ್ಕೆ ನನಗೂ ಅಷ್ಟೊಂದು ಹುಷಾರಿಲ್ಲಪ್ಪ, ಗಾಡಿ ಓಡ್ಸಕ್ಕಾಗಲ್ಲ ಜಾಸ್ತಿ, ಅಂದ್ರೆ ಹೋಗೋಣ ಅಂತ ಹೇಳಿದೆ. ನೋಡೋಣ ಏನಾಗುತ್ತೆ. ಬನ್ನಿ, ಗಾಡಿ ಬರ್ಲಿ. ಎಲ್ಲ ಹೊಟ್ಟೆ ಹಸಿವಾಗ್ಬಿಟ್ಟೈತೆ ಬೆಳಿಗ್ಗೆ.
ಸ್ವಲ್ಪ ಅನ್ನ ಊಟ ಮಾಡ್ಕೊಂಡ್ ಬಂದಿದ್ದೆ, ಆದ್ರೆ ಮಾಡಿಲ್ಲ. ನಮ್ಮ ಅಕ್ಕ ಊಟ ಮಾಡ್ಕೊಂಡು ಹೋಗಪ್ಪ ಅಂತೂ ಆಗ್ಲಿಲ್ಲ. ಬನ್ನಿ ಮುಂದೆ ಎಲ್ಲಾದ್ರೂ ಊಟ ಮಾಡೋಣ, ಇಲ್ಲಾಂತಂದ್ರೆ ಎಲ್ಲಾರು ರೈಸ್ ಗೀಸ್ ಸಿಕ್ಕರೆ ರೈಸೇ ತಿನ್ಕೊಂಡು ಹೋಗ್ಬಿಡೋಣ. ನೋಡ್ರಿ ನಮ್ಮ ಗಾಡಿ ಬಂತು, ಇದೆ ನಮ್ಮ ಗಾಡಿ. ಆ ಕಡೆಯಿಂದ ಹಿಂಗ್ ಸುತ್ತಾಡ್ಕೊಂಡು ಇಲ್ಲಿಗೆ ಬರ್ಬೇಕು. ನೋಡಿ ಗಾಡಿ ಬಂತು, ಹೋಗ್ತಾ ಇದೀವಿ, ಬನ್ನಿ. ಜೈ ಆಂಜನೇಯ. ಅಲ್ಲಿಂದ ಸ್ವಲ್ಪ ದೂರ ಬಂದ್ವಿ, ರೈಟ್ ಸೈಡ್ ಒಳಗಿಂದ ಪಂಚರ್ ಆಗ್ಬಿಟ್ಟೈತೆ. ಸದ್ಯ ಹೆಂಗ ಪಂಚರ್ ಶಾಪ್ ಇತ್ತು, ಸೊ ಹಂಗಾಗಿ ಇಲ್ಲ ಪಂಚರ್ ಹಾಕ್ಸೋಣ ಅಂತ ನಿಲ್ಸಿದ್ವಿ. ಆ ಕಡೆ ಹೋಗ್ಬೇಕಿತ್ತು, ಆ ಕಡೆ ಕೇಳಿದ್ವಿ, ಆ ಕಡೆ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲೇ ಬಂದು ನಿಲ್ಲಿಸ್ತಾ ಇದೀವಿ. ಒಂದು ಅರ್ಧ ಗಂಟೆಲಿ ಆಗ್ತೈತೆ. ಕಟ್ ಹಾಕ್ಸನ್ ಪಂಚರ್ ಹಾಕ್ಸನ್. ಇಲ್ಲೇ ಟೀ ಐತೆ, ಟೀ ಕುಡ್ದೆ ಹೋಗ್ಬಿಡೋಣ. ಹೋಗ್ಬೇಕಾರೆ ಹಿಂಗೆ ಆಗ್ಬಿಟ್ರೆ ಭಾಳ ನಮ್ದು ಗಾಡೀಲಿ ಜಾಕು ಸಣ್ಣ ತಗೊಂಬಿಟ್ಟಿದ್ದೆ ನಾನು, ಎತ್ತೋದಿಲ್ಲ. ಸೊ ಹಂಗಾಗಿ ಬೇರೆ ಜಾಕ್ ತಗೊಂಡು ನೋಡೋಣ, ಈ ಟ್ರಿಪ್ ಆದ್ರೆ ಆ ಜಾಕ್ ತಗೊಂಡು ನೋಡ್ರಿ. ಆಲ್ರೆಡಿ ಪಂಚರ್ ಹಾಕ್ಸಿದ್ದೆ ಇದನ್ನ, ಅದು ಇವೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತೆ. ಅದರಿಂದ ಮತ್ತೆ ಈಗ ಬೇರೆ ಪಂಚರ್ ಹಾಕ್ತಾ ಇದಾರೆ. ನೋಡೋಣ ಎಷ್ಟಾಗುತ್ತೆ ಎಷ್ಟೊತ್ತಾಗುತ್ತೆ. ಅದರಿಂದನೇ ಚುಚ್ಚಿ ಚುಚ್ಚಿ ಫ್ಯೂಸ್ ಎಲ್ಲ ಪಂಚರ್ ಆಗ್ಬಿಟ್ಟೈತೆ. ನೋಡಿ ಇಲ್ಲಿ ಒಂದೊಂದು ಪಂಚರ್ ಹಾಕಿದ್ದೆ, ಲೈ ಹಿಡಿದು ಕಟ್ ಕಟ್ ಆಗ್ಬಿಟ್ಟದೆ. ಕಟ್ಕೊಳ್ಳೋ ಮಾಡಕ್ಕೆ ಒಂದು ಟೈರ್ ಐತಲ್ಲ, ಅದನ್ನೇ ಬೇಕಾದ್ರೆ ಹಾಕೊಂಡು ನೋಡಿ, ಅಲ್ಲಿಂದ ನಾನ್ ಸ್ಟಾಪ್ ಹೊಡ್ಕೊಂಬಂದಿದ್ದೆ. ಎಲ್ಲಿ ಪಂಚರ್ ಹಾಕಿ ಬಿಟ್ವಲ್ಲ ಅಲ್ಲಿದ್ದ ನಾನ್ ಸ್ಟಾಪ್ ಹೊಡ್ಕೊಂಬಂದಿನಿ. ಇಲ್ಲೇ ಹುನಗುಂದದ ಹತ್ರ ಭಾಳ ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಟೈಮ್ ಬೇರೆ ಆಲ್ರೆಡಿ ಹತ್ತುವರೆ ಆಗಿ ಬಂದಿತ್ತೆ. ಸೊ ಹಂಗಾಗಿ ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. ನಮ್ಮ ತಮ್ಮ ನಮ್ಮ ಅಳಿಯ ಬರ್ತಾ ಇದಾರೆ, ತಿಪ್ಪೇಶ್ ಅಂತ ಇವರೇ ನೋಡಿ. ಬೀಗ ತಗದ್ ಲಾಕ್ ಮಾಡು.
ಬೀಗ ತಗ ಫಸ್ಟ್, ಬೀಗ ಬೀಗ ತಗ. ಇನ್ನೇನು ಸ್ವಲ್ಪ ದೂರ ಐತೆ ಬಿಜಾಪುರ. ಬಿಜಾಪುರದಿಂದ ಒಂದ್ ಸ್ವಲ್ಪ ಆರ್ಡರ್ ದಾಟ್ಸ್ಕೊಡ್ತೀನಿ. ಅಲ್ಲಿಂದ ನಮ್ಮ ಅಳಿಯ ಗೊತ್ತಿದೆ ರೋಡ್ ಸ್ವಲ್ಪ, ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಓಡಿಸ್ಲಿ, ಮತ್ತೆ ಬೆಳಗ್ಗೆ ತಗೊಳ್ಳೋಣ ಬನ್ನಿ. ಆ ಕಡೆ ಇದೆ ತಾಜ್, ಬನ್ನಿ ನೋಡಿ ಬಿಜಾಪುರ ಎಂಟ್ರಿ. ಫಸ್ಟ್ ಇನ್ನು ಬಿಜಾಪುರ ಟೋಲ್ ಸಿಗುತ್ತಲ್ಲ ಎಂಟ್ರೆನ್ಸಲ್ಲಿ, ಅಲ್ಲಿ ಹೋಗ್ತಾ ಇದೀನಿ. ಇಲ್ಲಿಂದ ಸೀದಾ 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 ಹೋಗಿ ಮಂಗಳವಾಡ ರೋಡಲ್ಲಿ ಹೋಗ್ಬೇಕು. ಇಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲೇ ಸೀದಾ ಹೋಗ್ಬೇಕಂದ್ರೆ ಭಾಳ ಲೇಟ್ ಆಗಿಬಿಡುತ್ತೆ. ಮಂಗಳವಾರ ರೋಡಲ್ಲ ಏನು ರೆಗ್ಯುಲರಾಗಿ ಓಡಾಡ್ತಿದ್ವಲ್ಲ ಅಲ್ಲೇ ಹೋಗೋಣ ಅಂತ. ಯಾಕಂದರೆ ಪಾಸಿಂಗ್ ಲೋಡ್ ಐತಿ, ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗೋಣ. ಪಾಸಿಂಗ್ ಲೋಡಿಗಿಂತ ಇನ್ನೂ ಒಂದು ಮುನ್ನೂರು ಕೆ ಜಿ ಕಡಿಮೆನೇ ಐತೆ. ಊಟ ಮಾಡಿ ಅಲ್ಲಿ ಬಿಟ್ಟಿದ್ದು, ಮತ್ತೆ ಎಲ್ಲೂ ನಿಲ್ಲಿಸಿಲ್ಲ, ಎಲ್ಲೂ ಟೀನು ಕುಡ್ದಿಲ್ಲ, ಏನಿಲ್ಲ, ನಾನ್ ಸ್ಟಾಪಾಗಿ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಬೆಳಗ್ಗಿನ ಜಾವನೇ ಅಲ್ಲಿರಬೇಕು. ನಾಳೆ ಬೆಳಗಿನ ಜಾವ, ಮೀನ್ ಇವತ್ತಲ್ಲ, ಭಾನುವಾರ ಬೆಳಗ್ಗಿನ ಜಾವನೇ ಅಲ್ಲಿರಬೇಕು. ಯಾಕಂದ್ರೆ ಲೇಟಾಗಿ ಹೋದರೆ ಸುಮ್ಮನೆ ತೊಂದರೆ, ಪೊಲೀಸ್ನವ್ರ ಕಾಟ, ಆಮೇಲೆ ಟ್ರಾಫಿಕ್ಕು ಭಾಳ ಆಗ್ಬಿಡ್ತೈತೆ. ಸೊ ಹಂಗಾಗಿ ಹೋಗ್ಬಿಡೋಣ ಬೇಗ ಅಂತ. ನೋಡ್ರಿ ಇವ್ನು ಹೆಂಗೆ ಬರ್ತಾನೆ ನೋಡ್ರಿ ಅವನು. ಹಾಂ, ಇವರೆಲ್ಲ ಬನ್ನಿ ನೋಡಿ, ಬಿಜಾಪುರ ಐಷರ್ ಶೋರೂಮ್ ಹತ್ರ ನಿಲ್ಸಿದ್ದೀನಿ. ಇಲ್ಲಿಂದ ನಮ್ಮ ಅಳಿಯ ಕೊಡ್ತೀನಿ, ನಮ್ಮ ಅಂಕಲ್ ನಿದ್ದೆ ಬರ್ತೈತೆ. ಇಲ್ಲಿಂದ ಓಡಿಸ್ತಾನೆ, ಎಲ್ಲಿ ತನಕ ಅಲ್ಲಿ ಅಲ್ಲಿ ತನಕ ಓಡಿಸ್ತಾನೆ. ನೆಕ್ಸ್ಟ್ ಕೇಳೋಣ ಬನ್ನಿ ಬಿಡು. ನೋಡಿ ಇಲ್ಲಿ ರಾಹೋರಿ ಹತ್ರ ಫುಲ್ ಜಾಮ್ ಆಗ್ಬಿಟ್ಟೈತೆ. ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಮೇಲಾಯ್ತು. ನಿಧಾನಕ್ಕೆ ಹೋಗ್ತಾ ಇದಾವೆ, ಏನು ಮಾಡ್ತಾ ಇದಾರೆ ಅಂತಲೂ ಗೊತ್ತಾಗ್ತಿಲ್ಲ. ಮುಂದೆ ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಗೋಯ್ತು. ಹ್ಞೂ ಗೊತ್ತಾಗ್ತಿಲ್ಲ.
ಯಾವ ಹಿಂದಕ್ಕೆ ಹೋಗಾಯ್ತಾ ಮುಂದಕ್ಕೆ ಹೋಗಾಯ್ತಾ ಗೊತ್ತಾಗಲ್ಲ ಗಾಡಿಗಳು. ಬನ್ನಿ ನೋಡಿ, ಹೊಟ್ಟೆ ಹಸಿವಾಗಿತ್ತು. ನಿನ್ನೆ ರಾತ್ರಿ ಊಟ ಮಾಡಿದ್ದು, ಮತ್ತೆ ಎಲ್ಲೂ ಊಟ ಮಾಡಿರಲಿಲ್ಲ. ಸೊ ಹಂಗಾಗಿ ನಾಸಿಕ್ ದಾಟಿಸ್ಬಿಟ್ಟು ಸಾಬುತಾರ ರೋಡಲ್ಲಿ ಇಲ್ಲ ಚೆನ್ನಾಗಿತ್ತು ಊಟ, ರೇಣುಕಾ ಹೋಟೆಲ್ ಅಂತ ಇಲ್ಲೇ ಊಟ ಮಾಡಿದೆ. ಆದರೆ ಭಾಳ ಕಾಸ್ಟ್ಲಿ, ಒಂದು ಊಟ ನೂರ ಎಪ್ಪತ್ತು ರೂಪಾಯಿ. ನಾನು ಮಾಡಂಗಿಲ್ಲ, ಹೊಟ್ಟೆ ಹೊಟ್ಟೆ ಕೇಳಲ್ಲಲ್ಲ. ಸೊ ಹಂಗಾಗಿ ಊಟ ಮಾಡಲೇಬೇಕು. ಊಟ ಮಾಡಿದ್ವಿ. ನಮ್ಮ ಅಳಿಯ ನಮ್ಮ ತಮ್ಮ ಊಟ ಮಾಡ್ತಾ ಇದಾರೆ. ಬನ್ನಿ ಹಿಂಗೆ ಹೋಗೋಣ. ನೋಡ್ರಿ, ಆಲ್ರೆಡಿ ಏಳು ಗಂಟೆ, ಇನ್ನೂ ಕತ್ಲಾಗಿಲ್ಲ. ನೋಡ್ರಿ ಯಾವ ಥರ ಐತಿ ಲೊಕೇಶನ್ ಮಾತ್ರ ಸೂಪರ್ ಆಗೈತಿ. ಎಲ್ಲ ಗ್ರೀನ್ರಿ. ಮಳೆಗಾಲ ಅಲ್ವಾ ಇನ್ಮೇಲೆ ನೋಡಕ್ ಮಸ್ತ್ ಆಗಿರ್ತದೆ. ಫಾಲ್ಸ್ಗಳೆಲ್ಲ ಬೀಳ್ತಿರ್ತವೆ. ಏನ್ ಸಾಬು ಥರ ಐತಲ್ಲ, ಅದೆಲ್ಲ ಫುಲ್ ಟೂರಿಸ್ಟ್ ಏರಿಯಾ ಅದು. ಅಲ್ಲಿ ಊಟ ಮಾಡಿ ಹತ್ತಿದ್ದು ಮತ್ತೆ ಎಲ್ಲಿ ಇಳಿದಿಲ್ಲ. ಆಲ್ಮೋಸ್ಟ್ ಆಲ್ ಸಾಪುತಾರ ಘಾಟ್ ಎಳಿತಾ ಇದೀನಿ. ಗಾ ಆಲ್ಮೋಸ್ಟ್ ಆಲ್ ಇನ್ನೇನು ಸ್ವಲ್ಪ ದೂರ ಐತೆ ಅಷ್ಟೇ ಘಾಟು. ಆಮೇಲೆ ಎಲ್ಲ ಲೆವೆಲ್ ರೋಡ್ ಸಿಗುತ್ತೆ. ನೋಡ್ರಿ ಯಾವ ಥರ ಐತಿ ಗಾಡಿ. ಆರಾಮಾಗ ಪಾರ್ಟಿ ಫೋನ್ ಮಾಡಿದ್ವಿ, ಅವನು ಮಧ್ಯಾಹ್ನ ನಾಳೆ ಮಧ್ಯಾಹ್ನ ಮೇಲೆ ಖಾಲಿ ಮಾಡ್ತೀನಿ ಅಂತ ಅಂದ. ಅಲ್ಲಿ ತುಂಬಿಸಿದ ಪಾರ್ಟಿಗೆ ಫೋನ್ ಮಾಡಿದ್ರೆ ಅವ್ನು ನೋಡಿದ್ರೆ ಏ ಬೇಗ ಹೋಗ್ರಿ ಬೇಗ ಖಾಲಿ ಮಾಡ್ತಾರಂತ ಅವನು ಹೇಳ್ತಾನೆ. ಯಾರ ಮಾತು ಕೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಈ ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ಬೇಡ, ನಮ್ಮ ಪಾಡಿ ನಾವು ಹೋಗೋಣ. ಎಷ್ಟೊತ್ತಿ ಆಗುತ್ತೆ ಅಷ್ಟೊತ್ತಿಗೆ ಹೋಗಿ ಅನ್ಲೋಡಿಂಗ್ ಪಾಯಿಂಟ್ನಾಗಿದ್ರೆ ಆಯ್ತು, ಸುಮ್ಮನೆ ಟೆನ್ಷನ್ ತಗೋ. ಆಮೇಲೆ ನೀವು ಹೋಗಿ ಹೇಳಿದ ಟೈಮಿಗೆ ಹೋಗಿಲ್ಲ, ಹಾಗೆ ಹೀಗೆ ಒಂದು ಬಾಡಿಗೆ ಕಟ್ ಮಾಡಿದ್ರೆ ಸುಮ್ಮನೆ ತೊಂದರೆ. ಬನ್ನಿ. ನಮ್ಮ ಹಣೆ ಬರ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಫಸ್ಟಿಗೆ ಬರ್ಬೇಕಾರೆ ದುರ್ಗದ ಮುಂದೆ ಬಂದೆ, ಅಲ್ಲಿ ಪಂಚರ್ ಆಯಿತು. ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಸೂರತ್ತು, ಮತ್ತೆ ಪಂಚರ್ ಆಯಿತು. ತೋರಿಸ್ತೀನಿ ನೋಡಿ, ಎಲ್ಲ ಒಳಗಡೆದಾಗೈತೆ ಪಂಚರ್.
ಏನು ಹೀಟಾಗಿ ಪಂಚರ್ ಆಗಿರ್ಬೋದು ಮೋಸ್ಟ್ಲಿ ನನಗೆ ಅನ್ಸಿದ ಪ್ರಕಾರ. ಇಲ್ಲೇ ನಿಲ್ಸಿದ್ದೀನಿ. ಜಾಕ್ ಬೇರೆ ನಂದು ಎದೇಳ್ತಾ ಇಲ್ಲ, ಅದೇ ಒಂದು ಪ್ರಾಬ್ಲಮ್. ಇಲ್ಲಾಂದಿದ್ರೆ ಬೇಗ ಬೇಗ ಸ್ಟೆಪ್ನಿ ಎತ್ಬಿಟ್ಟು ಹಾಕೊಂಡು ಹೋಗ್ತಿದ್ವಿ. ಜಾಕೆ ಒಂದು ತೊಂದರೆ ಆಗ್ಬಿಟ್ಟೈತೆ ನನಗೆ. ನಾವು ಅವಿನಾಶ್ ಅಣ್ಣ ಫೋನ್ ಮಾಡಿದ್ದೆ, ಇಲ್ಲಿ ಯಾವ ಗಾಡಿಗಳು ಹೋಗ್ತಾ ಇಲ್ಲ. ಛು, ಬನ್ನಿ, ನಮ್ಮ ಹುಡುಗರು ಹೋಗಿದ್ದಾರೆ ಕೇಳ್ಕೊಂಬರಕ್ಕೆ. ಯಾರು ಪಂಚರ್ ಶಾಪ್ ಇದ್ರೆ ಅದು ಹಾಕಿಸ್ಕೊಂಡೆ ಹೋಗ್ಬಿಡೋಣ ಅಂತ. ಸುಮ್ಮನೆ ಸಿಂಗಲ್ ಟೈರಲ್ಲೇ ಹೋಗ್ಬಿಟ್ರೆ ಮತ್ತೆ ಸುಮ್ಮನೆ ಯಾಕೆ ಬೇಕಪ್ಪ, ಒಂದು ಹೋಗಿ ಎರಡು ಆಗ್ಬೇಕು. ಬನ್ನಿ ನೋಡ್ರಿ, ಅಲ್ಲಿಂದ ಬಂದ್ವಿ ಸ್ವಲ್ಪ ದೂರ ಮುಂದೆ, ಒಂದು ನಾಲ್ಕೈದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಒಂದು ಹೆಚ್ಚು ಕಡಿಮೆ ಒಂದು ಹತ್ತು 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 ಕಿಲೋಮೀಟ್ರ್ ದೂರ ಬಂದ್ವಿ. ಇಲ್ಲೇ ಒಂದು ಕೇರಳದವರು ಇಲ್ಲೇ ಇಟ್ಕೊಂಡಿದ್ರು. ಕೇರಳದವರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯ್ತಂತ ಅವ್ರು ಬಂದು ಇಲ್ಲೇ ಇದ್ದಾರಂತೆ. ನಮ್ಮ ಪುಣ್ಯಕ್ಕೆ ಹಾಕ್ಕೊಟ್ರು, ಹಾಕಿಸ್ತಾ ಇದ್ದೀನಿ. ಜಾಕ್ ಅವರೇ ಕೊಟ್ಟರೆ ಎತ್ತಿದ್ವಿ, ಹಾಕ್ಕೊಟ್ಟಿದ್ದಾರೆ. ಎಲ್ಲರೂ ಮುಂದೆ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಹ್ಮ್ ಪಾಪ ನೋಡ್ರಿ, ಅವ್ನು ನೋಡ್ರಿ ಅವ್ನು ನೋಡಿ. ಅಹಮದಾಬಾದ್ ಇಲ್ಲಿಂದ ಇನ್ನೂ ಒಂದು ಎಂಬತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟ್ ಮಹೇಶನ ಅಂತ, ಅಲ್ಲಿಗೆ ಹೋಗ್ಬೇಕು. ನೋಡ್ರಿ ಹೆಂಗಿದೆ ಅಹಮದಾಬಾದ್. ರಾತ್ರಿ ಹನ್ನೆರಡೂವರೆ ತನಕ ಒಂದು ಪಂಚರ್ ಹಾಕ್ಸಿದ್ವಿ ನಾವು. ಪಂಚರ್ ಹಾಕ್ಸ್ಬಿಟ್ಟು ಅಲ್ಲಿದ್ದ ಇದ್ರು ಸೂರತ್ ರೋಡಿಗೆ ಕೊಟ್ಟೆ. ಅಲ್ಲಿಂದ ನಮ್ಮ ಅಳಿಯನೇ ತಗೊಂಡು ಹೊಡ್ಕೊಂಬಂದು ಅಹಮದಾಬಾದ್ ತನಕ ಹೊಡ್ಕೊಂಬಂದ. ಅಲ್ಲಿಂದ ನಾನೇ ತಗೊಂಡು ಓಡಿಸ್ತಾ ಇದ್ದೀನಿ, ಯಾಕಂದರೆ ಈ ಕಡೆ ರೋಟ್ ಅವನಿಗೆ ಗೊತ್ತಿಲ್ಲ. ಸೊ ಹಂಗಾಗಿ ನಾನೇ ಹೋಗ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ. ನೋಡಿ, ಮಾರ್ಕೆಟಿಗೆ ಒಂಬತ್ತು ಒಂಬತ್ತುವರೆ ಆಗಿತ್ತು ಬಂದ್ವಿ. ಮಧ್ಯಾಹ್ನ ಮೇಲೆ ಖಾಲಿ ಮಾಡ್ತೀವಿ ಅಂತ ಹೇಳಿದರು. ಹೆಚ್ಚು ಕಡಿಮೆ ಒಟ್ ರಾತ್ರಿ ಊಟ ಮಾಡಿರಲಿಲ್ಲ. ಸೊ ಹಂಗಾಗಿ ಊಟ ಮಾಡೋಣ ಅಂತೇಳ್ಬಿಟ್ಟು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ತಿಂಡಿ ತಿನ್ಕೊಂಬಂದ್ವಿ. ವಿಡಿಯೋ ಏನಕ್ಕೆ ಮಾಡಿಲ್ಲಪ್ಪ, ಹೋಗ ಅಲ್ಲಿ ತಿಂಡಿ ಅಲ್ಲಿ ಹೋಗ್ಲಿಲ್ಲ ಹೋಗಿದ್ದು ಅಂತಂದರೆ ಚಾರ್ಜ್ ಇರಲಿಲ್ಲ. ಸೊ ಹಂಗಾಗಿ ಯಾವ ವಿಡಿಯೋ ಮಾಡಲಿಲ್ಲ. ತೋರಿಸ್ಬೇಕು ಅನ್ಕಂಡೆ ನಮ್ಮ ಕಷ್ಟಗಳ್ನ. ಏನು ಹೇಳೋದು, ಇರಲಿ. ಮತ್ತು ಇದೇನು ತಪ್ಪಿದ್ದಲ್ಲ ನಮಗೆ.
ಬನ್ನಿ ನೋಡೋಣ, ಖಾಲಿ ಮಾಡ್ಬೇಕಾದ್ರೆ ಒಂದೇ ಸಲ ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ರೆಸ್ಟ್ ಮಾಡ್ತೀನಿ. ಬನ್ನಿ ನೋಡಿ, ಪಾರ್ಟಿ ಬಂದಿದ್ದಾರೆ, ಮಾಲ್ ಚೆಕ್ ಮಾಡ್ತಾ ಇದ್ದಾರೆ. ನನಗೆ ಬೆಳಗ್ಗೆ ತಿಂಡಿ ತಿಂದು ಬಂದು ಮಲ್ಕೊಂಡಿದ್ದು, ಅವರು ಪಾರ್ಟಿ ಬಂದು ಎಬ್ಸಿದ ಮೇಲೇ ಎಚ್ಚರ ಆಗಿದ್ದು. ನೋಡಿ ಚೆಕ್ ಮಾಡ್ತಾ ಇದ್ದಾರೆ. ಮಾಡಲಿ, ಅಲ್ಲಿ ಅಂಗಡಿ ಹತ್ರ ಹೋಗ್ಬೇಕಂತೆ, ಬನ್ನಿ ಹೋಗೋಣ. ಅಲ್ಲಿಂದ ಈ ಗುಡನಿ ಕರ್ಕೊಂಬಂದಿದ್ದಾರೆ, ಏನೋ ಗಾಡಿ ಬರುತ್ತಂತೆ, ಕ್ರಾಸಿಂಗ್ ಮಾಡ್ತಾರಂತೆ. ಅಲ್ಲಿ ಯಾವುದೋ ಅನ್ಲೋಡ್ ಮಾಡಿ ಇಟ್ಟಿದ್ರು. ಮೂರು ಜನನೂ ಒಂದೊಂದು ಹಣ್ಣು ತಗೊಂಡು ತಿಂದ್ವಿ. ನೋಡ್ರಿ ಹೆಂಗೈತೆ ಹಣ್ಣು. ಈಗ ಮತ್ತೆ ಪ್ಯಾಕ್ ಮಾಡ್ತಾರೆ. ಗಾಡಿ ಒಳಗೆ ಉಳ್ಕೊಂಡಾರೆ, ಸ್ನಾನ ಮಾಡ್ತೀವಿ ಅಂತ ಹೇಳಿದ್ರು. ತಾಡ್ಪಲ್ ಗಿಡ್ಪಲ್ ಎಲ್ಲ ಮಡ್ಚಿ ಹೋಗ್ಬಿಡಂತ್ರಿ ತಡ್ರಪ್ಪ ಒಂದೇ ಸಲ ಅಂತ ಹೇಳಿದೆ. ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೋಗಿ ಪಾಪ ಸ್ನಾನ ಮಾಡ್ಕೊಂಬರ್ಲಿ, ನಾನು ಮಾಡಬೇಕು, ನೋಡೋಣ ಏನಾಗತ್ತೆ ಆಮೇಲೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ಇವಾಗ ಸ್ನಾನ ಮಾಡ್ಕೊಂಬಂದರೆ ಮತ್ತೆ ಬೆವತ್ತು ಬೆವತ್ತು ಮತ್ತೆ ಬೆವರು ವಾಸನೆ ಆಗ್ಬಿಡ್ತೈತಿ. ಬನ್ನಿ ನೋಡಿ, ಇವಾಗ ಕ್ರಾಸಿಂಗ್ ಮಾಡ್ಕೊಂತ ಇದಾರೆ. ಈ ಗಾಡಿಗೆ ಅರ್ಧ ಮಾಡ್ತಾರೆ ನಮ್ಮ ಮೋಸ್ಟ್ಲಿ, ಏನು ಪೂರ್ತಿ ಮಾಡ್ತಾರೋ ಗೊತ್ತಿಲ್ಲ. ಐನೂರ ಎಂಬತ್ಮೂರು ಕ್ರೇಟ್ ಇದಾವೆ, ಚಿಕ್ಕ ಚಿಕ್ಕವು ಎಲ್ಲ ಕ್ರೇಟ್ಗಳಿವೆ. ನೋಡಿ ಎಷ್ಟಾಗುತ್ತೆ, ಯಾವ ಡ್ಯಾಮೇಜ್ ಬಂದಿಲ್ಲ ನೋಡಿ. ಬನ್ನಿ ಖಾಲಿ ಮಾಡಿ ಬಾಡಿಗೆ ಇಸ್ಕೊಂಡು ಆಮೇಲೆ ವಿಡಿಯೋ ಮಾಡ್ತೀವಿ. ನೋಡಿ ಅನ್ಲೋಡ್ ಮಾಡ್ತಾ ಇದ್ದಾರೆ, ಈ ಥರ ಐತೆ. ಇವೇ ನೋಡ್ರಿ ನಿಮ್ಮ ಕ್ರೇಟ್, ಇವೇ ಇವೇ ಇಷ್ಟು ಹೆಂಗದ ನೋಡ್ರಿ, ಒರಿಜಿನಲ್ ಕ್ರೇಟ್ಗಳು ಅಣ್ಣ. ನೋಡಿ ಖಾಲಿ ಮಾಡ್ಕೊಂಡ್ ಬಂದ್ವಿ. ಅಲ್ಲಿಂದ ಸ್ವಲ್ಪ ದೂರ ಬಂದ್ವಿ, ಹೋಟೆಲ್ ಸೆರೆನಾ ಅಂತ. ಇಲ್ಲೇ ಹೋದ್ಸಲ ಊಟ ಮಾಡಿದ್ವಿ. ಸೊ ಹಂಗಾಗಿ ಇಲ್ಲೇ ಊಟ ಮಾಡೇ ಹೋಗ್ಬಿಡೋಣ ಅಂತ ಇದೀವಿ. ಅಲ್ಲೇ ಟೈಮ್ ಎಂಟೂವರೆ ಆಗ್ಬಿಟ್ಟೈತೆ. ಸುಮ್ಮನೆ ಯಾಕೆ ಊಟ ಮಾಡುವ, ಅಷ್ಟು ಹೊಟ್ಟೆ ಅಂದರೆ ಭಾಳ ಹಸಿವಾಗ್ಬಿಟ್ಟೈತೆ. ಬೆಳಗ್ಗೆ ಇದೇ ಇದು ಪೂರಿ ತಿಂದಿದ್ದು, ಮತ್ತೆ ಅಲ್ಲಿ ಏನೂ ತಿನ್ನಲಿಲ್ಲ. ಬನ್ನಿ ಊಟ ಎಲ್ಲ ಆತು ನೋಡ್ರಿ. ಇದೇ ಹೋಟೆಲಲ್ಲಿ ಊಟ ಮಾಡಿದ್ದು, ಊಟನೂ ಚೆನ್ನಾಗಿತ್ತು. ಅದೇ ಥರ ಬಿಲ್ಲು ಮಾಡಿದರು.
ಹ್ಮ್ ಏನ ದುಡ್ಡಿಗೆ ತಕ್ಕಂಗೆ ಊಟ ಆಯ್ತು, ಅದಕ್ಕೆ ಫಸ್ಟ್ ಖುಷಿ ಆಯ್ತು ಅಷ್ಟೇ. ನೋಡ್ರಿ ಇಲ್ಲಿ ಬಸ್ ಹೆಂಗೈತೆ, ರೆಡ್ ಬಸ್. ಬನ್ನಿ ನೋಡಿ, ನಿನ್ನೆ ರಾತ್ರಿನೇ ಬಂದು ಇಲ್ಲಿ ಪಾರ್ಕಿಂಗಲ್ಲಿ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಹಂಗೆ ಇಲ್ಲೇ ಹಚ್ಕೊಂಡು ಮಲ್ಕೊಂಡಿದ್ವಿ. ಇವಾಗ ಫ್ರೆಶ್ ಅಪ್ ಆಗಿ ಆಫೀಸ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿದ್ದ ಮೂರು ಕಿಲೋಮೀಟ್ರ್ ಹೋಗ್ಬೇಕು. ನಾವೇನು ಫಸ್ಟ್ಗೆ ಹೋಗ್ತಿದ್ವಲ್ಲ ಅದೇ ಆಫೀಸ್ಗೆ ಹೋಗೋಣ ಅಂತ ಮಾಡಿದ್ದೀನಿ. ಇಲ್ಲಿ ಬೇರೆ ಆಫೀಸಲ್ಲಿ ನನಗೆ ಪರಿಚಯ ಇಲ್ಲ. ಸೊ ನೋಡೋಣ ಅಲ್ಲಿ ಹೋಗಿದ್ಮೇಲೆ ಏನಾಗುತ್ತೆ ಏನು ಅಂತ. ಬೇರೆ ಕಡೆನೂ ಹೇಳಿದ್ದೀನಿ, ಅಕಸ್ಮಾತ್ ಯಾವ್ದು ಬರುತ್ತೋ ಅದು ಮಾಡ್ಕೊಂಡು ಹೋಗೋಣ. ಇನ್ನೊಂದೇನಪ್ಪ ಅಂದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, see you. ಇದೇ ಥರ ವಿಡಿಯೋ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಆಮೇಲೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಹರಸಿ ಬೆಳೆಸಿ. ಆಮೇಲೆ ನಿದ್ದೆಗೆಟ್ಟು ಯಾವುದೇ ಕಾರಣಕ್ಕೂ ಗಾಡಿ ಹತ್ರ ಓಡ್ಸೋಕೆ ಹೋಗ್ಬೇಡ್ರಿ. ಇಬ್ಬರಿದ್ರೆ ಆರಾಮಾಗಿ ಗಾಡಿ ರನ್ ಮಾಡ್ರಿ, ಇಲ್ಲ ಅಂದ್ರೆ ಆರಾಮಾಗಿ ಸೈಡ್ ಹಚ್ಕೊಂಡು ಸೇಫ್ಟಿ ಜಾಗ ಇರೋ, ಸೇಫ್ಟಿಯಲ್ಲಿ ಇರೋ ಜಾಗ, ಆಮೇಲೆ ಬಂಕು ಯಾವುದಾದ್ರು ಡಾಬಾಗಳ ಹತ್ರನೇ ಹಚ್ಕೊಂಡು ಮಲ್ಕೊಳ್ರಿ. ಯಾಕಂದ್ರೆ ಇತ್ತೀಚೆಗೆ ಭಾಳ ಕಳ್ತನ, ಡೀಸೆಲ್ ಕಳ್ತನ ಎಲ್ಲ ಮಾಡ್ತಾ ಇದಾರೆ. ಸೊ ಯಾವುದೇ ಥರದ ಅನಾನುಕೂಲ ಆಗಲಿ ಜಾಗದಲ್ಲಿ ನಿಲ್ಸ್ಕೊಂಡು ಆರಾಮಾಗಿ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ರಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.